ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಳ್ಳಕೆರೆ ನಗರಸಭೆ ವತಿಯಿಂದ ಮತದಾನ ಜಾಗೃತಿ ಕುರಿತು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಖಾಸಗಿ ಬಸ್ ನಿಲ್ದಾಣ ಹಾಗೂ ವಾಲ್ಮೀಕಿ ವೃತ್ತದಲ್ಲಿ ಬೀದಿ ನಾಟಕ ತಂಡದ ವತಿಯಿಂದ ಬೀದಿ ನಾಟಕ ಕಾರ್ಯಕ್ರಮ ನಡೆಯಿತು.
ಈ ದೇಶ ಋಣವ ತೀರಿಸೋಣ ಬನ್ನಿರೋ, ಈ ದೇಶ ಋಣವ ತೀರಿಸೋಣ ಬನ್ನಿರೋ. ಕೋಳಿ ಕೂಗಿ ತಕ್ಕ ನಂದನವನಕ, ಕೋಳಿ ಕೂಗಿ ತಕ್ಕ.
ಕಾರ್ಯಕ್ರಮ ಉದ್ಘಾಟನೆಯನ್ನು ಪೌರಾಯುಕ್ತರಾದ ಕೆ ಜೀವನ್ ಕಟ್ಟಿಮನಿ ತಮಟೆ ಬಾರಿಸುವುದರ ಮೂಲಕ ಉದ್ಘಾಟಿಸಿದರು. ಈ ವೇಳೆ ನಗರಸಭೆ ಎಇಇ ನರೇಂದ್ರ ಬಾಬು, ವಿನಯ್, ಆರೋಗ್ಯ ನಿರೀಕ್ಷಕರಾದ ಗಣೇಶ್, ಸುನಿಲ್ ಕುಮಾರ್, ಭಾಸ್ಕರ್, ಗುರುಪ್ರಸಾದ್, ರುದ್ರಮುನಿ, ಗೀತಾ ಕುಮಾರಿ, ವೆಂಕಟೇಶ್ ಎಸ್, ಎಲ್ ಮಂಜಣ್ಣ, ಚೇತನ್ ಸೇರಿದಂತೆ ಮುತ್ತುರಾಜ್ ಬೀದಿ ನಾಟಕ ತಂಡದ ಕಲಾವಿದರು, ನಗರಸಭೆ ಸಿಬ್ಬಂದಿ, ಸಾರ್ವಜನಿಕರು ಇದ್ದರು.
ಕೋಳಿ ಕೂಗಿ ತಕ್ಕ ನಂದನವನಕ, ಕೋಳಿ ಕೂಗಿ ತಕ್ಕ ನಂದನವನಕ.